ಪ್ಲಸ್ ನಾನು ಭಾಳ ಜನರಿಗೆ ನಾನು ಒಂದು ಸರಿಯಾದ ರೀತಿಯಲ್ಲಿ ಒಂದು ಯಾಕೆ ಹೋಗ್ತೀನಿ ಅಂತ ಕೂಡ ಹೇಳಿಲ್ಲ. ಆ, ಒಂದು ಕ್ವೆಶ್ಚನ್, ಒಂದು ಚಾಲೆಂಜ್ ಬಂದಿದೆ, ಒಂದು ಸಬ್ಸ್ ಒಂದು ಕೈಂಡ್ ಆಫ್ ಪಾಲಿಟಿಕ್ಸಿಂದ. ಅದನ್ನು ನಾವು ಫೈಟ್ ಮಾಡ್ತಾ ಇದ್ದೇವೆ. ಆ, ಒಂದು ಮಟ್ಟಿಗೆ ನಮಗೆ ಒಂದು ಗೆಲುವು ಸಿಕ್ಕಿದೆ. ಇನ್ನೂ ಕೂಡ ಅರ್ಧ ಜರ್ನಿ ಬಾಕಿ ಇದೆ. ಸಂವಿಧಾನವನ್ನು ಒಪ್ಪದೇ ಇರುವವರೇ ಈಗ ರಾ ಪವರಲ್ಲಿದ್ದಾರೆ.
ನಿಖರವಾಗಿ ಹಾಗೂ ಜನಪರವಾಗಿ ಜಿಲ್ಲಾಧಿಕಾರಿಯಾಗಿ ಜನರ ಮನ್ನಣೆ ಗಳಿಸಿದಂತಹ ಸಸಿಕಾಂತ್ ಸೆಂಥಿಲ್ ಇದ್ದಕ್ಕಿದ್ದಂತೆ ಜಿಲ್ಲಾಧಿಕಾರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ದೂರದ ಅವರ ಊರಿಗೆ ಹೋಗಿದ್ರು. ಅವರು ಮಂಗಳೂರಿಂದ ಹೋಗುವಾಗ ಭಾವುಕರಾಗಿದ್ದರು. ಇದೀಗ ಮೊದ ಇದೇ ಮೊದಲ ಬಾರಿಗೆ ಸಂಸದರಾಗಿ ಅವರು ನಮ್ಮ ಮಂಗಳೂರಿಗೆ ಆಗಮಿಸಿದ್ದಾರೆ. ಅವರು ಇದೀಗ ಮಂಗಳೂರಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ಅವರು ನಮ್ಮ ಜೊತೆ ಮಾತನಾಡಕ್ಕಿದ್ದಾರೆ. ಸರ್, ಸಸಿಕಾಂತ್ ಸೆಂಥಿಲ್ ಅವರು, ಆರಂಭದಲ್ಲಿ ನಿಮಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಧನ್ಯವಾದ.
ಸರ್, ನೀವು ಇದು ಇದೀಗ ಇದ್ದಕ್ಕಿದ್ದಂತೆ ರಾಜೀನಾಮೆ ನೀಡಿ ಯಾವುದೋ ಒಂದು ಹೊಸ ನಿರ್ಧಾರವನ್ನು ತೆಗೆದುಕೊಂಡಾಗ ನಮ್ಮ Dakshina kannada ಜಿಲ್ಲೆಯ ಕರಾವಳಿ ಜನರು ಬಹಳಷ್ಟು ಭಾವುಕರಾಗಿ ಸರ್ ನೀವು ಹೋಗಬೇಡಿ, ನೀವು ಹೋಗಬೇಡಿ ಅಂತ ಹೇಳ್ತಾ ಇದ್ರು. ಅಂತಹ ಒಂದು ಸಂದರ್ಭದಲ್ಲಿ ನೀವು ಯಾವ ರೀತಿ ಭಾವುಕರಾಗಿದ್ದೀರಿ ಅಂತ?
ನೈ ನನ್ನ ಮ್, ಆ, ಇಲ್ಲಿರುವ ಈ ಜನರ ಒಂದು ಪ್ರೀತಿ ಯಾವಾಗಲೂ ಅದು ಒಂಥರ ಡಿಫ್ರೆಂಟ್ ಇರ್ತದೆ. ಭಾಳ ಕನೆಕ್ಟೆಡ್ ಆಗಿ ಇದ್ದೆ ನಾನು. ಪ್ಲಸ್ ನಾನು ಭಾಳ ಜನರಿಗೆ ನಾನು ಒಂದು ಸರಿಯಾದ ರೀತಿಯಲ್ಲಿ ಒಂದು ಯಾಕೆ ಹೋಗ್ತೀನಿ ಅಂತ ಕೂಡ ಹೇಳಿಲ್ಲ. ಸೊ ಅದೆಲ್ಲ ನನ್ನ ಮನಸ್ಸಲ್ಲಿ ಒಂದು ಇತ್ತು. ಬಟ್ ಈಗ ಆ ಸಂದರ್ಭ ಡಿಫ್ರೆಂಟ್ ಆಗಿದೆ. ನಾನು ಈಗ ಪಾರ್ಲಿಮೆಂಟ್ ಹೋಗಿದ್ದೀನಿ. ನಮ್ಮ ಜನರ ಒಂದು ಧ್ವನಿಯನ್ನು ಈಗ ಪಾರ್ಲಿಮೆಂಟ್ಲಿ ಎತ್ತಲಿಕ್ಕೆ ಕೂಡ ನನಗೆ ಅವಕಾಶ ಸಿಕ್ಕಿದೆ. ಖಂಡಿತ ಆ ಕೆಲಸವನ್ನು ಈಗ ಕಂಟಿನ್ಯೂ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಸರ್, ಜಿಲ್ಲಾಧಿಕಾರಿಯಾಗಿ ಇದೀಗ ಸಂಸದರಾಗಿ ಆಯ್ಕೆಯಾಗಿದ್ದೀರಿ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಮುಂದೆ ಇದೀಗ ಯಾವ ಸವಾಲುಗಳಿದೆ?
ಸವಾಲುಗಳು ಮುಂದೆ ನಾನು ರಾಜೀನಾಮಾ ಮಾಡುವಾಗ ಏನು ಸವಾಲುಗಳಿತ್ತು ಅದು ಇನ್ನೂ ಕಂಟಿನ್ಯೂ ಆಗ್ತಾ ಇದೆ, ಇಲ್ಲ ಅಂತ ಇಲ್ಲ. ಇದು ಬರೀ ಮಂಗಳೂರು ಮಾತ್ರ ವಿಷಯ ಅಲ್ಲ, ದೇಶದಾದ್ಯಂತ ನಮ್ಮ ಒಂದು ಸೌಹಾರ್ದತೆಗೆ ಒಂದು ಆ, ಒಂದು ಕ್ವೆಶ್ಚನ್, ಒಂದು ಚಾಲೆಂಜ್ ಬಂದಿದೆ, ಒಂದು ಸಬ್ಸ್ ಒಂದು ಕೈಂಡ್ ಆಫ್ ಪಾಲಿಟಿಕ್ಸಿಂದ. ಅದನ್ನು ನಾವು ಫೈಟ್ ಮಾಡ್ತಾ ಇದ್ದೇವೆ. ನಾನು ಹೊರಗಡೆ ಬಂದಿರೋದಕ್ಕೆ ಒಂದು ದೊಡ್ಡ ಕಾರಣ ಅದು. ಮತ್ತು ಆ ಫೈಟಲ್ಲಿ ನಾನು ಸೆಂಟ್ರಲ್ಲಿ ಇದ್ದೆ. ಸೊ ಈಗ ಆ, ಒಂದು ಮಟ್ಟಿಗೆ ನಮಗೆ ಒಂದು ಗೆಲುವು ಸಿಕ್ಕಿದೆ. ಇನ್ನೂ ಕೂಡ ಅರ್ಧ ಜರ್ನಿ ಬಾಕಿ ಇದೆ. ಅದು ನಾವು ಕಂಟಿನ್ಯೂ ಮಾಡಿ ಆ ಫೈಟನ್ನು ಕಂಪ್ಲೀಟ್ ಮಾಡ್ತೇವೆ.
ಸರ್, ಸದ್ಯದ ಕಾಲಘಟ್ಟವನ್ನು ನೋಡಿದಾಗ ಸಂವಿಧಾನ ಅಪಾಯದಲ್ಲಿ ಇದೆಯಾ?
ಖಂಡಿತ. ಆ, ಸಂವಿಧಾನವನ್ನು ಒಪ್ಪದೇ ಇರುವವರೇ ಈಗ ರಾ ಪವರಲ್ಲಿದ್ದಾರೆ. ಸೊ ಅವ್ರದ್ದು ಒಂದೇ ಇಂಟೆನ್ಷನ್ ಈ ಸಂವಿಧಾನವನ್ನು ವಾಪಸ್ ತಿರುಗಿಸಬೇಕು ಅಂತ. ಸೊ ಅದನ್ನು ನಾವು ಪೀಪಲ್ ಆಫ್ ಇಂಡಿಯಾವಾಗಿ, ಇಂಡಿಯಾ ಅಲಯನ್ಸ್ ಅಲ್ಲ, the people of ಇಂಡಿಯಾವಾಗಿ ನಾವು ಫೈಟ್ ಮಾಡ್ತೇವೆ.
ಸರ್, ಈಗ ನಮ್ಮ ಭಾರತದಲ್ಲಿ ಲೋಕಸಭೆ ಚುನಾವಣೆ ನಡೆದಿದೆ. ಇದೀಗ ಎನ್ ಡಿ ಎ ಸರ್ಕಾರ ಕೇಂದ್ರದಲ್ಲಿ ಬಂದಿರುವ, ಸೊ ನಿಮಗೆ ಏನು ಚೇಂಜಸ್ ಆಗಬೇಕು ಸರ್ ದೇಶದಲ್ಲಿ?
ದೇಶದಲ್ಲಿ ಅದು ನಾವು ಬ ಬಡ ದೇಶ ಇರ್ಬೋದು, ಆದರೆ ನಾವು ಸೌಹಾರ್ದತೆಯಿಂದ ದೇಶ. ನಾವು ನಮ್ಮ ಒಳಗಡೆ ನಮ್ಮ ಒಳಗಡೆ ಇರುವ ಆ, ವ್ಯತ್ಯಾಸಗಳನ್ನು ಆಚರಿಸುವ ಜನ. ಅದನ್ನು ಉಳಿಸಿದರೆ ಸಾಕು, ನಮ್ಮ ಉಳಿದದೆಲ್ಲ ಸರಿ ಆಗ್ತದೆ. ಅದಕ್ಕೆ ಧಕ್ಕೆ ಅದು ಬಂದಾಗನೇ ನಾವೆಲ್ಲ ಈಗ ಇಳಿದಿದ್ದೇವೆ. All the very best, thank you.
Okay sir, thank you thank you thank you sir. ಇದು Dakshina kannada ಜಿಲ್ಲೆಯ ಹಿಂದಿನ ಜಿಲ್ಲಾಧಿಕಾರಿ, ಇದೀಗ congress ಪಕ್ಷದಿಂದ ಸ್ಪರ್ಧೆ ಮಾಡಿ ಸಂಸದರಾಗಿ ಆಯ್ಕೆಯಾದಂತಹ ಸಸಿಕಾಂತ್ ಸೆಂಥಿಲ್ ಅವರ ಮಾತು. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.